ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಏನು ಕೆಲವೊಮ್ಮೆ ಕೇಳ್ತಾ ಇರ್ತಾರೆ, ನಾವು ಡೈರೆಕ್ಟಾಗಿ ಇನ್ವಿಸಿಬಲ್ ಪೈಪಿಂಗ್ ಮಾಡಿಬಿಡ್ತೀವಿ, ಆದರೆ ರೌಂಡ್ ಶೇಪ್ ಇದಕ್ಕೆ ರೌಂಡ್ ಶೇಪ್ ಕೊಡಬೇಕು. ಇಲ್ಲಿ ನಾನು ಏನು ಮಾಡ್ಕೊಂಡಿಲ್ಲ, ಬ್ಯಾಕ್ಗೆ ಲೈನಿಂಗನ್ನು ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ ಅಷ್ಟೇನೆ, ಏನೂ ಇಲ್ಲ, ಲೈನಿಂಗನ್ನು ಅಟ್ಯಾಚ್ ಮಾಡಿ ಇಟ್ಕೊಂಡಿದ್ದೀನಿ. ಸೆಂಟರ್ಗೆ ಒಂದು ನಾಚ್ ಹಾಕ್ಕೊಳ್ಳಿ. ಈ ರೀತಿ ಹೊಲ್ಕೊಂಬಿಟ್ಟು ಕ್ಯಾನ್ವಾಸ್ಗೆ ಕೆಲವೊಂದು ಸಲ ಕ್ಯಾನ್ವಾಸನ್ನು ಯೂಸ್ ಮಾಡ್ತೀವಿ. ಕ್ಯಾನ್ವಾಸಲ್ಲಿ ಯಾವ ರೀತಿ thread piping ಕೊಡೋದು, ಕ್ಯಾನ್ವಾಸ್ ಕೊಟ್ಟಾಗ ಯಾವ ರೀತಿ thread piping ಕೊಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಕ್ಯಾನ್ವಾಸನ್ನು ರೌಂಡ್ ಶೇಪ್, ಇದಕ್ಕೆ ರೌಂಡ್ ಶೇಪನ್ನು ಕೊಡ್ತಿದ್ದೀನಿ. ಕ್ಯಾನ್ವಾಸನ್ನು ಇದು ಬಂದು 2 ಕಾಲು, ನೆಕ್ಕಿನ ಅಗಲ 2 ಕಾಲಿಗೆ ನಾನು ಏನು ಮಾಡ್ಕೊಂಡಿದ್ದೀನಿ, ಸಾರಿ 2 ಇಂಚು ತೋರಿಸ್ಬಿಡ್ತೀನಿ ನಾನು ಎಷ್ಟಿದೆ ನೆಕ್ಕಿನ ಅಗಲ ಅಂತ. ಟೋಟಲ್ ಆಗಿ ತೆಗೆದುಕೊಂಡಾಗ ನೋಡಿ 4.5 ಐತೆ, 4.5 ಐತೆ. ಅದರಲ್ಲಿ ಎರಡು ಕಾಲು, ಎರಡು ಕಾಲು, ಎರಡು ಕಾಲನ್ನು ತೆಗೆದುಕೊಂಡಿದ್ದೀನಿ. ಯಾಕಂದರೆ ರೆಡಿ ಟು ಸ್ಟಿಚ್ ಕ್ಯಾನ್ವಾಸ್ ಅಂದಾಗ ಇದಕ್ಕೆ ಡೋರಿ ಇಡ್ತಾ ಇದ್ದೀನಿ. ಡೋರಿ ಇಡಲಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ 2 ಇಂಚಿಗೆ ಮಾಡ್ಕೊಳ್ಳಿ, ಇಲ್ಲ ಅಂತಲ್ಲ. ಈಗ ನಾನು ಇದಕ್ಕೆ ಕ್ಯಾನ್ವಾಸನ್ನು ಸಾರಿ thread piping ಕೊಡ್ತೀನಿ. thread piping ಮಾಡೋದಕ್ಕೆ ಬ್ಯಾಕ್ ತೊಗೊಬೇಕಾಗುತ್ತೆ ನಾವು. ಮತ್ತು ಪೈಪಿಂಗ್ ಥ್ರೆಡ್ ಏನು ಮಾಡ್ಕೊಂಡಿರ್ತೀರ ಅದನ್ನು ನೀಟಾಗಿ ಒಂದು ಸ್ವಲ್ಪ ಕಡಿಮೆ ನನಗೆ ಚಿಕ್ಕದಾಗಿ ಟ್ರಿಮ್ ಮಾಡಿಕೊಂಡು ಇಟ್ಕೊಂಡಿರ್ರಿ. ಏನು ನಾವು ಸ್ಟಿಚ್ ಮಾಡ್ಕೊತೀವಿ ಅಂದರೆ ಏನು ಬಟ್ಟೆ ಇರುತ್ತೆ ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ, ಜಾಸ್ತಿ ಎಲ್ಲ ಬಿಟ್ಕೊಬೇಡಿ. ಜಾಸ್ತಿ ಬಿಟ್ಕೊಂಡಾಗ ನಮಗೇನಾಗುತ್ತೆ ಅಂದರೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಕೊಡೋದಕ್ಕೆ. ಹಂಗಾಗಿ ಇಷ್ಟು ಮಾಡ್ಕೊಂಡ್ಮೇಲೆ ನೀವೇನು ಮಾಡಬೇಕು, ಒಂದು ಇದನ್ನು ತೆಗೆದುಕೊಳ್ಳಿ. ಏನು ತೆಗೆದುಕೊಳ್ಳಿ ಗೊತ್ತಾಗಲ್ಲ ನಿಮ್ಗೆ ಎಲ್ಲಿಗೆ ಕ್ಯಾನ್ವಾಸ್ ಇರುತ್ತೆ, ಎಲ್ಲಿಗೆ ನಾವು ಈ ಸೈಡಿಂದ ಉಲ್ಟಾ ಸೈಡಿಂದ ಕೊಡೋದ್ರಿಂದ ಗೊತ್ತಾಗಲ್ಲ ಎಲ್ಲಿಗೆ ಕೊಡಬೇಕು thread piping ಅಂತ. ನೋಡಿ, ಈ ರೀತಿ ಒಂದು ಮಾರ್ಕಿಂಗ್ ಚಾಕನ್ನು ತೆಗೆದುಕೊಳ್ಳಿ. ಈ ರೀತಿ ನಾವು ಮಾರ್ಕಿಂಗ್ ಮಾಡಿದಾಗ ಏನು ಇರುತ್ತೆ ಅದು ಕ್ಯಾನ್ವಾಸ್ ಅಲ್ಲಿಗೆ ಕರೆಕ್ಟಾಗಿ ಒಂದು ಲೈನ್ ಥರ ಕ್ರಿಯೇಟ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡಿ ನೋಡಿ, ಇದು ರಿಯಲ್ ಕ್ಯಾನ್ವಾಸಿನ ಎಡ್ಜು. ನೋಡಿ ಇಲ್ಲೇನಿದೆ, ಇದು ಕ್ಯಾನ್ವಾಸಿನ ಎಡ್ಜು, ಇದು ಎಡ್ಜು ಈ ಥರ ಆಗುತ್ತೆ. ಏನು ಉಬ್ಕೊಂಡಿರುತ್ತೆ, ಇಲ್ಲಿ ಏನೂ ಇಲ್ಲ ಪ್ಲೈನು, ಹಂಗಾಗಿ ಇದು ಎಡ್ಜು, ಕ್ಯಾನ್ವಾಸಿನ ಎಡ್ಜು ಫುಲ್ಲು ಬಂದಿದೆ, ನೋಡ್ತಾ ಇರ್ಬೋದು, ಅಬ್ಸರ್ವ್ ಮಾಡಿ. ಫುಲ್ಲು ಈ ರೀತಿ ಬರುತ್ತೆ, ನಿಮ್ಗೆ ಗೊತ್ತಾಗುತ್ತೆ, ಮತ್ತು ಫೀಲ್ ಮಾಡಿದ್ರು ಕೂಡ ಗೊತ್ತಾಗುತ್ತೆ. ಈಗ ಇದಕ್ಕೆ ಏನು ಮಾಡಬೇಕಪ್ಪ ಅಂದರೆ ನಾವು ಫಸ್ಟೇ ಇದಕ್ಕೆ ಕ್ಯಾನ್ವಾಸನ್ನು ಅಟ್ಯಾಚ್ ಇದು ಸಾರಿ ಕ್ಯಾನ್ವಾಸ್ಗೆ ನಾವು thread piping attach ಮಾಡ್ಕೊಬೇಕು. ಅದಕ್ಕೆ ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ thread piping ಹೊಲ್ಕೊಂಡಿದ್ದೀನಿ, ಮತ್ತು ಗೊತ್ತಾಗುತ್ತೆ ನಿಮಗೆ ಎಲ್ಲಿಗೆ ಸ್ಟಿಚ್ ಮಾಡ್ಕೊಬೇಕು ಅಂತ. thread ಪೈಪಿಂಗಿಂದ ಈ ಕಡೆ ಇರಬೇಕು, ಏನು ಬಟ್ಟೆ ಇರುತ್ತೆ ಅದು ನಮ್ಮ ನೆಕ್ಕಿನ ಕಡೆ ಬರಬೇಕು. thread piping ಏನು ಮಾಡ್ಕೊಂಡಿರ್ತೀವಿ ಅದು ಈ ನಮ್ಮ ಲೆಫ್ಟ್ ಸೈಡಿಗೆ ಬರಬೇಕು. ಆ ಥರ ನೋಡಿಕೊಂಡು ಸ್ವಲ್ಪ ಎಕ್ಸ್ಟ್ರಾ ನನಗೆ ನೋಡ್ಕೊತಾ ಇದ್ದೀನಿ ನಾನು.
ಆಮೇಲೆ ಕ್ಯಾನ್ವಾಸ್ ಮೇಲೆ ಸ್ಟಿಚಿಂಗ್ ಬರೋ ಥರ ನೋಡ್ಕೊಳ್ಳಿ, ಕ್ಯಾನ್ವಾಸ್ ಬಟ್ಟೆ ಮೇಲೆ ಸ್ಟಿಚ್ ಬರೋ ಥರ ನೋಡ್ಕೊಳ್ಳಿ. ಈ ರೀತಿ ನೀಟಾಗಿ ಕೊಟ್ಕೊಂಬಂದ್ಬಿಡಿ. ಸ್ವಲ್ಪ ಎಕ್ಸ್ಟ್ರಾ ನನಗೆ ಕೊಡಿ ಫ್ರೆಂಡ್ಸ್, ಯಾಕಂದರೆ ನೋಡಿ ಇಲ್ಲಿಂದ ತನಕ ಸಿಕ್ತು ನನಗೆ, ಇಲ್ಲಿ ಸಿಗಲಿಲ್ಲ, ಇಲ್ಲಿ ತೆಕ್ಕಂತ ಇದ್ದೀನಿ ನಾನು. ನೋಡಿ ಇಲ್ಲಿ ನಾನು ಬಿಚ್ಕೊಂಡೆ, ಎಷ್ಟಿತ್ತು ಅದನ್ನು ಬಿಚ್ಕೊಂಡೆ. ಈಗ ದಯವಿಟ್ಟು ಕ್ಯಾನ್ವಾಸ್ ಮೇಲೆ ಬಂದರೂ ಪರವಾಗಿಲ್ಲ, ಒಳಗಡೆಗೆ ಸ್ಟಿಚ್ಚನ್ನು ಹಾಕಬೇಡಿ, ಕ್ಯಾನ್ವಾಸಿನ ಮೇಲೆ ಬರಲಿ ಸ್ಟಿಚ್ಚು, ಆ ಥರ ನೋಡಿಕೊಂಡು ನೀಟಾಗಿ ಸ್ಟಿಚ್ ಹಾಕ್ಕೊಳ್ಳಿ. ಕರೆಕ್ಟಾಗಿ ಕರು ಬಂದಾಗಲೂ ಅಷ್ಟೇ ಕರೆಕ್ಟಾಗಿ ನೋಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳಿ. ನಾನು ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ ಲಾಸ್ಟಿಗೆ. ನೀವೊಂದು ಸ್ವಲ್ಪ ಒಂದು ಪಾಯಿಂಟು ಏನೊಂದು ಪಾಯಿಂಟ್ ಇರುತ್ತೆ ಅಷ್ಟನ್ನು ಜಾಸ್ತಿ ನನಗೆ ನೀವು ಕ್ಯಾನ್ವಾಸ್ ಮೇಲೆ ಹಾಕ್ಕೊಬೇಕಾಗತ್ತೆ, ಕಡಿಮೆ ಅಂತೂ ಹಾಕ್ಕೊಬೇಡಿ. ಯಾಕಂದರೆ ಕ್ಯಾನ್ವಾಸಿಗೆ thread piping ಕೊಟ್ಕೊಂಡಾಗ ಸ್ವಲ್ಪ ಕಡಿಮೆ ನನಗೆ ಆಗ್ಬಿಡುತ್ತದು, ಶ್ರಿಂಕ್ ಆಗುತ್ತೆ. ಹಂಗಾಗಿ ಸ್ವಲ್ಪ ಒಂದು ಪಾಯಿಂಟಿಗೆ ಜಾಸ್ತಿನೇ ಹಾಕ್ಕೊಳ್ಳಿ. ನೋಡಿ ಇಲ್ಲಿ ನಾನು ಹಾಕ್ಕೊಂಬಂದೆ, ತೋರಿಸ್ತೀನಿ ನಾನು. ಈಗ ಹಾಕ್ಕೊಂಬಂದೆ, ಎಲ್ಲ ಇದನ್ನು ಹಾಕಿ ಆಯಿತು. ನೋಡಿ ಇಲ್ಲಿ ನಾನು ಸ್ಟಿಚ್ ಹಾಕಿದ್ದೀನಿ ಒಂದು ಪಾಯಿಂಟಿಗೆ. ನೋಡಿ ಇಲ್ಲಿ ಏನು ಹಾಕ್ಕೊಂಡಿದ್ದೀನಿ, ಇಷ್ಟು ಒಂದು ಪಾಯಿಂಟು ಒಳಗಡಿಕೆ ಇರಬೇಕು, ಕ್ಯಾನ್ವಾಸಿನ ಮೇಲ್ಗಡಿಕೆ ಇರಬೇಕು. ದಯವಿಟ್ಟು ಯಾವುದೇ ಕಾರಣಕ್ಕೂ ಇಲ್ಲಿ ಮೇನ್ ಇದು ಲೈನಿಂಗ್ ಬಟ್ಟೆ ಮೇಲೆ ಬರದೇ ಇರೋ ಥರ ನೋಡ್ಕೊಳ್ಳಿ. ಈಗ ಇದನ್ನು ನಾವೇನು ಮಾಡಬೇಕಾಗತ್ತೆ ತೋರಿಸ್ತೀನಿ ನಾನು. ಮೇನ್ ಬಟ್ಟೆ ಏನಿರುತ್ತೆ ನೋಡಿ ಇಟ್ಕೊಳ್ಳಿ, ಮೇನ್ ಬಟ್ಟೆನ ಮೇಲೆ ಈ ರೀತಿ ನೀಟಾಗಿ ಇಟ್ಕೊಳ್ಳಿ. ಇಲ್ಲೂ ಕೂಡ ನಾಚ್ ಹಾಕ್ಕೊಂಡಿದ್ದೀನಿ, ಸೆಂಟ್ರಲ್ಲಿ ನೋಡ್ತಾ ಇರ್ಬೋದು. ಇದರಲ್ಲೂ ಕೂಡ ನಾಚ್ ಹಾಕ್ಕೊಂಡಿದ್ದೀನಿ ನಾನು. ಆ ನಾಚ್ ಕೂಡ ಥರ ನೋಡಿಕೊಂಡು ನೋಡಿ ಈ ರೀತಿ ನೀಟಾಗಿ ನೋಡಿಕೊಂಡು ಕರೆಕ್ಟಾಗಿ ಇಟ್ಕೊಂಡು ಗುಂಡ್ಪಿನ್ನನ್ನು ಹಾಕ್ಕೊಂಬಿಡಿ. ಇನ್ನೊಂದು ಹೇಳಬೇಕು ನಾನು ನಿಮಗೆ. ನೋಡಿ ನಾವು ಕ್ಯಾನ್ವಾಸನ್ನು ಇಟ್ಕೊತೀವಿ, ಸೆಂಟ್ರಿಗೆ ಇಟ್ಕೊಂಡಿರ್ತೀವೋ ಅಥವಾ ಸ್ವಲ್ಪ ಆ ಕಡೆ ಈ ಕಡೆ ಮಾಡಿಬಿಟ್ಟಿರ್ತೀವಿ ಅನ್ನೋ ಭಯ ಇದ್ದರೆ ನಾಚ್ ಹಾಕ್ಕೊಂಡಿರ್ತೀವಿ, ಅದು ಸರಿ ಓಕೆ. ಒಂದು ಸಲ ಈ ಶೋಲ್ಡರ್ ಎಷ್ಟಿದೆ, ಈ ಶೋಲ್ಡರ್ ಎಷ್ಟಿದೆ ನೋಡ್ಕೊಳ್ಳಿ ಕರೆಕ್ಟಾಗಿತ್ತಾ. ಮತ್ತು ಈ ಪಾರ್ಟು ಇಲ್ಲಿ ಏನು ಈ ಪಾರ್ಟ್ ಇದೆ, ಈ ಪಾರ್ಟು ಮತ್ತು ಈ ಕಡೆ ಪಾರ್ಟು ನೋಡ್ಕೊಳ್ಳಿ. ಇಲ್ಲೂ ಕೂಡ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲೂ ಕೂಡ ನೋಡಿ ನೋಡಿ 3.5 ಇಂಚ್ ಇಲ್ಲೂ ನೋಡಿ 3.5 ಇಂಚ್ ಇಲ್ಲೂ ಇದೆ ನೋಡಿ, ಇಲ್ಲೂ ಕೂಡ 3.5 ಇಂಚ್ ಇದೆ, ಕರೆಕ್ಟಾಗಿದೆ. ಹಂಗಾಗಿ ಏನು ಆ ಕಡೆ ಈ ಕಡೆ ಹೋಗಿಲ್ಲ. ಒಂದ್ಸಲ ಆ ಥರ ಕ್ರಾಸ್ ಚೆಕ್ ಮಾಡಿ. ಕೆಲವೊಂದ್ಸಲ ಏನೋ ಒಂದು ಕಡೆಗೆ ಇಟ್ಕೊಂಡ್ಬಿಟ್ಟಿರ್ತೀರ ನೀವು, ಅದು ಬಂದು ಆ ಕಡೆ ಈ ಕಡೆ ಹೋಗಿರೋ ಚಾನ್ಸಸ್ ಇರುತ್ತೆ ಕ್ಯಾನ್ವಾಸು.
ನೋಡಿ, ಈಗ ನಾನು ಮತ್ತೆ ಕ್ಯಾನ್ವಾಸಿನ ಮೇಲ್ಗಡೆನೆ ನೀಟಾಗಿ ಸ್ಟಿಚ್ಚನ್ನು ಹಾಕ್ಕೊಂಬನ್ನಿ. ಏನು ನೀವು ಸ್ಟಿಚ್ ಹಾಕಿರ್ತೀರೋ ಅದೇ ಸ್ಟಿಚ್ ಮೇಲೆ ಸ್ಟಿಚ್ ಬರೋ ಥರ ನೋಡ್ಕೊಳ್ಳಿ. ಈಗ ಆಲ್ರೆಡಿ ಸ್ಟಿಚ್ ಹಾಕಿರ್ತೀರಲ್ಲ, ಅದ್ರ ಮೇಲೆ ಸ್ಟಿಚ್ ಬರೋ ಥರ ನೋಡ್ಕೊಳ್ಳಿ. ನಾನು ಇಲ್ಲೆಲ್ಲ ಗುಂಪಿನಗಳನ್ನು ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಮತ್ತು ಇವರು ಇಷ್ಟು ಡೀಪನ್ನು ಇಟ್ಕೊತಾರೆ, ಹಂಗಾಗಿ ನಾನು ಇಷ್ಟು ಡೀಪನ್ನು ಇಡ್ತಾ ಇದ್ದೀನಿ. ಕರುಗಳಲ್ಲಿ ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಇದಾಯಿತು. ಈಗ ಹಾಕಿರೋಂತಹ ಗುಂಪಿನನ್ನು ತೆಗೆಯೋಣ. ಗುಂಪಿನ ತೆಗೆದು ಕ್ಲೀನಾಗಿ ಒಂದು ಹಾಫ್ ಇಂಚ್ಗೆ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ದಿನದಿಂದ ಕೆಲವ್ರು ಕೇಳ್ತಾ ಇದ್ರು, ಕ್ಯಾನ್ವಾಸ್ ಹಾಕಿದಾಗ ಯಾವ ರೀತಿ thread piping ಕೊಡಬೇಕು ಹೇಳ್ಕಂಡು ಕೊಡಿ ಅಂತ. ಯಾವುದೇ ಡಿಸೈನ್ ಮಾಡಿ ನೀವು ಸೇಮ್ ಮೆಥಡೇ ಇರುತ್ತೆ, ಯಾವುದೇ ಚೇಂಜಸ್ ಇರಲ್ಲ. ನೋಡಿ, ನಮ್ಮ thread piping ಇಲ್ಲಿ ರೆಡಿ ಇರುತ್ತೆ. ಇದನ್ನು ನೀವೇನು ಮಾಡ್ಬೋದು, ಪ್ರೆಸ್ಸಿಂಗ್ ಮಾಡ್ಕೊಬೋದು ಅಥವಾ ಇದು ಸ್ಟಿಚ್ ಕೂಡ ಮಾಡ್ಕೊಬೋದು. ಮತ್ತು ಇನ್ನೊಂದು ಹೇಳಬೇಕು, ದಯವಿಟ್ಟು ಏನು ಇದಿರುತ್ತೆ ಕರ್ವು, ಇಲ್ಲಿ ಕಟಿಂಗ್ ಮಾಡ್ಕೊಳ್ಳಿ, ಕಟ್ ಮಾಡಿ, ಅಂದರೆ ನಾಚ್ ಹಾಕ್ಕೊಳ್ಳಿ. ಇಲ್ಲ ಅಂದರೆ ಏನಾಗುತ್ತೆ, ಅದು ಉಲ್ಟಾ ತಿರುಗಲ್ಲ. ಈಗ ನಾವೇನು ಮಾಡೋಣ, ಇದನ್ನು ನೀಟಾಗಿ ಉಲ್ಟಾ ತಿರುಗಿಸ್ಬಿಟ್ಟು ಮೇಲ್ ಸ್ಟಿಚ್ ಬೇಕಾದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ನೋಡಿ ಇಲ್ಲಿ ಒಂದು ಸ್ವಲ್ಪ ನೋಡ್ತಾ ಇರ್ಬೋದು ಇಷ್ಟು. ಇಲ್ಲಿ ನೋಡಿ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆಗಿರೋದ್ರಿಂದ ಇದು ಏನು ಮಾಡಬೇಕು ನೀವು ಅಂದರೆ, ಸ್ಟಿಚ್ ನೋಡಿ ಇಲ್ಲಿ ಒಂದು ಸ್ವಲ್ಪ ಈ ಕಡೆ ಬಂದಿದೆ, ಇಲ್ಲಿ ಸ್ಟಿಚ್ ಒಂದು ಸ್ವಲ್ಪ ಈ ಕಡೆ ಬಂದಿದೆ. ಇವಾಗ ಏನು ಮಾಡಬೇಕು, ನಾವು ಮೇಯ್ನ್ ಬಟ್ಟೆ ಕಡೆಯಿಂದ, ಮೇಯ್ನ್ ಬಟ್ಟೆ ಏನಿದೆ ಇದ್ರ ಮೇಲೆ ಇನ್ನು ಮತ್ತೆ ಇನ್ನೊಂದು ಸಲ ಸ್ಟಿಚ್ ಹಾಕ್ಕೊಳ್ಳಿ. ದಯವಿಟ್ಟು ಇದನ್ನು thread piping ನೀವು ಯಾವಾಗಲೇ ಕೊಡಲಿ, ಈ ರೂಲ್ಸನ್ನು ಇನ್ನೊಂದ್ಸಲ ಫಾಲೋ ಮಾಡಿ. ಮೇಯ್ನ್ ಬಟ್ಟೆ ಮೇಲೆ ಒಂದ್ಸಲ ಸ್ಟಿಚ್ ಹಾಕಿ, ಅವಾಗ ಎಡ್ಜಿಗೆ ಕರೆಕ್ಟಾಗಿ ನಾವು ಲೈನಿಂಗಿಗೆ ಕೊಟ್ಕೊಂಡಿರ್ತೀವಲ್ವ, ಹಂಗಾಗಿ ಮೇಯ್ನ್ ಬಟ್ಟೆ ಮೇಲೆ ಒಂದ್ಸಲ ಮೇಯ್ನ್ ಬಟ್ಟೆ ಕಡೆಯಿಂದ, ಅಂದರೆ ಇಲ್ಲಿ ಲೈನಿಂಗ್ ನಾವು ಈ ಕಡೆಯಿಂದ ಹಾಕಿದ್ದೆ, ನಾನು ಈ ಕಡೆಯಿಂದ ಹಾಕಿದ್ದಲ್ವಾ, ಹಂಗಾಗಿ ಆ ಕಡೆ ಕರೆಕ್ಟಾಗಿ ಬಂದಿರುತ್ತೆ ಆ ಬಟ್ಟೆಗೆ, ಈ ಬಟ್ಟೆಗೆ ಒಂದು ಸ್ವಲ್ಪ ಒಂಚೂರು ಚೂರು ಆ ಕಡೆ ಹೋಗಿರುತ್ತೆ. ಹಂಗಾಗಿ ಮತ್ತೆ ನಾನು ಸ್ಟಿಚ್ಚನ್ನು ಹಾಕ್ಕೊತಾ ಇದ್ದೀನಿ. ನಾನೀಗ ಹಾಕ್ತಾ ಇದ್ದೀನಲ್ವ, ತೋರಿಸ್ತೀನಿ ನಿಮಗೆ.
ನೋಡಿ, ಈಗ ತೋರಿಸ್ತೀನಿ ನೋಡಿ ಒಂದ್ಸಲ. ಈಗ ತೋರಿಸ್ತೀನಿ ನೋಡಿ. ಈಗ ಒಂಚೂರು ಕೂಡ ನೋಡಿ, ಈ ಕಡೆಯಿಂದ ಸ್ಟಿಚ್ ಹಾಕಿದ್ರಿಂದ ಒಂದು ಸ್ವಲ್ಪನೂ ಕೂಡ ಆ ಕಡೆ ಈ ಕಡೆ ಆಗಿರಲ್ಲ. ಈಗ ಇದನ್ನು ಪ್ರೆಸ್ಸಿಂಗ್ ಮಾಡ್ಕೊತೀನಿ. ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ ದಯವಿಟ್ಟು, ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಮಾಡ್ಕೊಂಬಂದು ತೋರಿಸ್ತೀನಿ ಈಗ ನೋಡಿ. ಈಗ ಇದಕ್ಕೆ ನಾವು ಡೋರಿ ಇಡಲೇಬೇಕು ಅಂತ ಏನಿಲ್ಲ ಫ್ರೆಂಡ್ಸ್, ಡ್ರಾಪ್ ಏನಾಗಲ್ಲ, ಶೋಲ್ಡರ್ ಡ್ರಾಪ್ ಆಗಲ್ಲ. ನೀವು ನೋಡ್ತಾ ಇರ್ಬೋದು ನಾನು ಎಷ್ಟು ಡೀಪನ್ನು ಇಟ್ಟಿದ್ದೀನಿ ಅಂದ್ಬಿಟ್ಟು. ನೀವು ಕಟಿಂಗ್ ಮಾಡಬೇಕಾದ್ರೆ ನೀಟಾಗಿ ಕಟಿಂಗ್ ಮಾಡ್ಕೊಳ್ಳಿ, ಶೋಲ್ಡರು ನೆಕ್ಕು ಎಲ್ಲನೂ ಕೂಡ ನೀಟಾಗಿ ಬರುತ್ತೆ, ಏನೂ ತೊಂದರೆ ಆಗಲ್ಲ. ಕೆಲವರೆಲ್ಲ ಕೇಳ್ತಿರ್ತೀರ ಶೋಲ್ಡರ್ ಡ್ರಾಪ್ ಆಗುತ್ತೆ ಅಂತ. ನೀವು ಆರ್ಮೋಲನ್ನು ತುಂಬ ಕಡಿಮೆ ತೆಗೆದುಕೊಂಡಾಗಲೂ ಕೂಡ ಶೋಲ್ಡರ್ ಡ್ರಾಪ್ ಆಗುತ್ತೆ. ನೋಡ್ತಾ ಇರ್ಬೋದು, ಈಗ ನಾನು thread piping ಕೊಟ್ಟು ಕ್ಯಾನ್ವಾಸನ್ನು ಕೊಟ್ಟಿದ್ದೀನಿ ನೋಡಿ. ಇಲ್ಲಿ ಕ್ಯಾನ್ವಾಸ್ ಇದೆ ರೆಡಿ ಆಲ್ರೆಡಿ ನೋಡಿ, ಕ್ಯಾನ್ವಾಸ್ ಇದೆ. ಈಗ ಇದಕ್ಕೆ ನಾನೇನು ಮಾಡ್ತೀನಪ್ಪ ಅಂದರೆ ಇದನ್ನ ಎಮ್ಮಿಂಗ್ ಮಾಡ್ತೀನಿ. ಒಂದು ಲೇಯರಲ್ಲಿ ಎಮ್ಮಿಂಗ್ ಮಾಡಿ, ಆವಾಗ ಸ್ಟಿಫಾಗಿ ನೀಟಾಗಿ ಕೂರುತ್ತೆ. ಈಗ ನಾನು ಎಮ್ಮಿಂಗ್ ಮಾಡಿ ತೋರಿಸ್ತೀನಿ ನೋಡಿ. ಇದು ಆಯಿತು, ಎಮ್ಮಿಂಗ್ ಆಯಿತು. ನೀವು ನೋಡ್ತಾ ಇರ್ಬೋದು, ನಾನು ಎಮ್ಮಿಂಗನ್ನು ಮೇಲ್ಗಡೆ ಲೇಯರ್ ಏನಿದೆ ಅದು ಕಾಣಿಸೋ ಥರ ಮಾಡಿಲ್ಲ ನೋಡಿ. ಇಲ್ಲಿ ಮಾಡಿದ್ದೀನಿ, ಎಮ್ಮಿಂಗ್ ಮಾಡಿದ್ದೀನಿ. ಒಂದು ಲೇಯರ್ಗೆ ಇಲ್ಲಿ ಎಮ್ಮಿಂಗ್ ಮಾಡಿದ್ದೀನಿ. ಎಮ್ಮಿಂಗ್ ಮಾಡಬೇಕಾದ್ರೆ ಅದೊಂದು ಟ್ರಿಕ್ ಇದೆ. ಅದನ್ನು ನೀವು ಈ ಮೇನ್ ಬಟ್ಟೆ ಏನಿರುತ್ತೆ ಅದನ್ನು ಸ್ವಲ್ಪ ಕೆಳಕ್ಕೆ ಹಿಂಗೆ ಎಳ್ಕೊಂಡು ಮಾಡಿ, ಆವಾಗ ಟಚ್ ಆಗಲ್ಲ ನೋಡಿ. ಈ ಥರ ಎಳ್ಕೊಂಡು ಮಾಡಿದಾಗ ನೋಡಿ, ಹಿಂಗೆ ಎಳ್ಕೊಬೇಕು. ಹಿಂಗೆ ಎಳ್ಕೊಂಡು ಮೈನ್ ಬಟ್ಟೆನ, ಆವಾಗ ಲೈನಿಂಗ್ ಸಪ್ರೇಟ್ ಆಗಿರುತ್ತೆ, ಲೈನಿಂಗು ಮೈನ್ ಬಟ್ಟೆ. ಹಂಗೆ ಎಮ್ಮಿಂಗ್ ಮಾಡ್ಕೊಳ್ಳಿ. ಅವಾಗ ನಿಮಗೆ ಮೇಲ್ಗಡೆ ಕಾಣಿಸಲ್ಲ, ಏನು ಎಮ್ಮಿಂಗ್ ಮಾಡಿರ್ತೀರ ಅದು ಕಾಣಿಸಲ್ಲ. ನಾರ್ಮಲ್ಲಾಗಿ ಏನು thread piping ಕೊಟ್ಟಿದ್ದೀವಿ ಅದೇ ಥರ thread piping ಬರುತ್ತೆ. ನಿಮ್ಗೆ ಈಸಿ ಕೂಡ ಆಗುತ್ತೆ. ಮತ್ತು ಫಿನಿಶಿಂಗು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ಸ್ಕ್ವಯರ್ ಮಾಡ್ಕೊಳ್ಳಿ, ರೌಂಡ್ ಮಾಡ್ಕೊಳ್ಳಿ, ಅಥವಾ ಸ್ವೀಟ್ ಹಾರ್ಟ್ ನೆಕ್ ಮಾಡ್ಕೊಳ್ಳಿ, ಯಾವುದಕ್ಕೆ ಬೇಕಾದರೂ ಕೂಡ ನೀವು ಇದೇ ಥರ ಮಾಡ್ಕೊಬೋದು. ನಾನು ಬ್ಲೌಸ್ ಮಾಡಿದ್ದೀನಿ, ಸ್ವೀಟ್ ಹಾರ್ಟ್ ನೆಕ್ ಮಾಡಿದ್ದೀನಿ. ಇದಕ್ಕೂ ಕೂಡ ನಾನು ಥ್ರೆಡ್ ಪೈಪಿಂಗನ್ನು ಕೊಟ್ಟಿದ್ದೀನಿ. ಇದಕ್ಕೆ ಥ್ರೆಡ್ ಪೈಪಿಂಗು ಒಳಗಡೆನೆ ಇನ್ವಿಸಿಬಲೇ ಮಾಡಿದ್ದೀನಿ. ಆದರೆ ನಾನು ಇಲ್ಲಿ ಕ್ಯಾನ್ವಾಸನ್ನು ಹಾಕಿದ್ದೀನಿ, ಅಬ್ಸರ್ವ್ ಮಾಡ್ಬೋದು. ಕ್ಯಾನ್ವಾಸ್ ಹಾಕ್ಬಿಟ್ಟು ಇನ್ವಿಸಿಬಲ್ ಥ್ರೆಡ್ ಪೈಪಿಂಗನ್ನು ಮಾಡಿದ್ದೀನಿ. ಯಾಕಂದರೆ ಚೆನ್ನಾಗಿ ಫಿನಿಶಿಂಗ್ ಬರಲಿ ಅನ್ನೋ ಕಾರಣಕ್ಕೆ, ವೇರ್ ಮಾಡಿದಾಗ ಚೆನ್ನಾಗಿ ಸೇಮ್ ಶೇಪ್ ಇರುತ್ತೆ, ಯಾವ ಶೇಪ್ ಆ ಕಡೆ ಈ ಕಡೆ ಹೋಗಲ್ಲ ಅನ್ನೋ ಕಾರಣಕ್ಕೆ ಕ್ಯಾನ್ವಾಸನ್ನು ನೀವು ತೆಳ್ಳಗಿರೋ, ಏನಾದರೂ ತೆಳ್ಳಗಿದ್ರೆ, ಮೇಯ್ನ್ ಬಟ್ಟೆ ತೆಳ್ಳಗಿದ್ರೆ ಈ ಥರ ಮಾಡೋಕ್ಕೆ ಹೋಗಬೇಡಿ, ಈ ರೀತಿ ಮಾಡಿ. ಏನು ನಾನೀಗ ಮಾಡಿದ್ದೀನಿ ಈ ರೀತಿ ಮಾಡ್ಕೊಳ್ಳಿ. ತೆಳ್ಳಗಿದ್ರೆ ಕಾಣಿಸುತ್ತೆ ಅನ್ನೋ ಭಯ ಇದ್ದರೆ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಸ್ವಲ್ಪ ತೆಳುವಿತ್ತು ಬಟ್ಟೆ, ಹಂಗಾಗಿ ನಾನು ಈ ರೀತಿ ಥ್ರೆಡ್ ಪೈಪಿಂಗನ್ನು ಕೊಟ್ಟೆ. ಇದಕ್ಕೆ ಕಾಣಿಸಲ್ಲ ಅಂತ ಗೊತ್ತಿತ್ತು, ಹಂಗಾಗಿ ಲೈನಿಂಗಿಗೆ ಮೇಯ್ನ್ ಅಥವಾ ಮೇಯ್ನ್ ಬಟ್ಟೆಗೆ ಯಾವ್ದಕ್ಕಾದ್ರೂ ಸರಿ ಪೇಸ್ಟಿಂಗ್ ಮಾಡ್ಕೊಳ್ಳಿ ಇದನ್ನು. ಆಮೇಲೆ ಈ ಥರ ಏನಾದರೂ ಸ್ವೀಟ್ ಹಾರ್ಟ್ ನೆಕ್ ಆಗಿರ್ಬೋದು, ಸ್ಕ್ವೇರ್ ನೆಕ್ ಆಗಿರ್ಬೋದು ಅಥವಾ ಪಾಟ್ ನೆಕ್ ಆಗಿರ್ಬೋದು, ಏನೇ ಮಾಡಿ thread piping ಕೊಡಬೇಕಾದ್ರೆ ಮತ್ತು ಇಲ್ಲಿ ಒಂದು ಸ್ವಲ್ಪ, ಮತ್ತು ಇನ್ನೊಂದು ಹೇಳಬೇಕು, ಥ್ರೆಡ್ ಪೈಪಿಂಗನ್ನು ಇಷ್ಟಕ್ಕೆ ಕೊಡಬಾರ್ದು. ಸ್ವೀಟ್ ಹಾರ್ಟ್ ನೆಕ್ ಆಗಿರ್ಬೋದು, ಸ್ಕ್ವೇರ್ ನೆಕ್ ಆಗಿರ್ಬೋದು, ಆ ಥರ ಬಂದಾಗ ಈ ಮೂಲೆಗಳೇನು ಬರುತ್ತೆ, ಈ ಮೂಲೆಗಳಲ್ಲಿ ಇಷ್ಟು ಒಂದು ಹಾಫ್ ಇಂಚ್ ಈ ಕಡೆ, ಹಾಫ್ ಇಂಚ್ ಈ ಕಡೆ ಕೊಡಬೇಡಿ. thread piping ಅಂದರೆ ಬಟ್ಟೆ ಬಿಟ್ಟಿರಬೇಕು. thread piping ಎಷ್ಟು ಬರೋ ಥರ ಈ ಕಡೆನೂ ಅಷ್ಟೇ ಕಟ್ ಮಾಡಿಬಿಟ್ಟು ಮತ್ತೆ ಈ ಕಡೆಯಿಂದ ಕೊಟ್ಟು ಓಪನ್ ಹಂಗೆ ಬಿಟ್ಟಿರಬೇಕು. ಲಾಸ್ಟ್ಗೆ ಕೂಡಿಸ್ಬೇಕಾದ್ರೆ ಒಂದ್ರ ಮೇಲೆ ಒಂದು ಬರೋ ಥರ ನೋಡಿಬಿಟ್ಟು ಹಿಂಗೆ ಕೂಡಿಸ್ಕೊಳ್ಳಿ, ಅವಾಗ ಚೆನ್ನಾಗೇ ಬರುತ್ತೆ ನಿಮಗೆ thread piping. ಮೂಲೆನೂ ಕೂಡ ಚೆನ್ನಾಗಿ ಬರುತ್ತೆ. ಇಲ್ಲ ನಾರ್ಮಲ್ ಹಂಗೆ ಕೊಡ್ತೀನಿ ಅಂದಾಗ ಇಷ್ಟು ಚೆನ್ನಾಗಿ ಫಿನಿಶಿಂಗ್ ಬರಲ್ಲ. ಇಷ್ಟು ಇದೇ ಆಗಿತ್ತು ಫ್ರೆಂಡ್ಸ್. ಇದಕ್ಕೆ ನೋಡಿ ಎರಡು ಡೋರಿ ಮಾಡಿದ್ದೀನಿ. ಯಾವ ರೀತಿ ಕ್ಯಾನ್ವಾಸ್ ಕೊಟ್ಟಾಗ thread piping ಕೊಡೋದು ಯಾವ ರೀತಿ ಅಂತ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರ, ಹಂಗಾಗಿ ನಾನು ತೋರಿಸಿದ್ದೀನಿ ಕ್ಯಾನ್ವಾಸ್ ಕೊಟ್ಟಾಗ ಯಾವ ರೀತಿ ಥ್ರೆಡ್ ಪೈಪಿಂಗನ್ನು ಹೊಲ್ಕೊಬೇಕು ಮತ್ತು ಸ್ಟಿಚಿಂಗ್ ಮಾಡಬೇಕು ಅಂತ. ನೀವು ಯಾವುದೇ ಡಿಸೈನ್ ಮಾಡ್ಕೊಳ್ಳಿ ಅಥವಾ ರೌಂಡ್ ಮಾಡ್ಕೊಳ್ಳಿ, ಸ್ಕ್ವೇರ್ ಮಾಡ್ಕೊಳ್ಳಿ, ಏನೇ ಮಾಡ್ಕೊಳ್ಳಿ, ಸೇಮ್ ಮೆಥಡನ್ನು ಫಾಲೋ ಮಾಡಿ. ಆವಾಗ ನಾವು ವೇರ್ ಮಾಡಿದಾಗ ನಾವು ಏನಾದರೂ ಕ್ಯಾನ್ವಾಸ್ ಯೂಸ್ ಮಾಡಲಿಲ್ಲ ಅಂದರೆ ಶೇಪ್ ಆ ಕಡೆ ಈ ಕಡೆ ಹೋಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಕ್ಯಾನ್ವಾಸನ್ನು ದಯವಿಟ್ಟು ಯೂಸ್ ಮಾಡಿ ಅಂತ ಹೇಳ್ತೀನಿ. Thank you friends.